ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನ್ನರಹಟ್ಟಿ ಶ್ರೀ ಕಾಡಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಬಹುಕಾಲದಿಂದ ಪಟಾಕಿ ಜಾತ್ರೆ ಪ್ರಸಿದ್ಧಿ ಪಡೆದಿತ್ತು. ಆದರೆ ಇದರ ಜೊತೆಗೆ ಅನ್ನದಾಸೋಹ ಭಕ್ತ ಮಂಡಳಿ ಕಳೆದ 15 ವರ್ಷಗಳಿಂದ ಅನ್ನದಾಸೋಹ ನಡೆಸಿಕೊಂಡು ಬಂದಿದ್ರು. ಮೊದಲ ಬಾರಿಗೆ ಪ್ರಸಕ್ತ ವರ್ಷದಿಂದ ವಿಶೇಷವಾಗಿ ಮತ್ತೊಂದು ಆಚರಣೆಯನ್ನ ಅಲ್ಲಿ ಮಾಡಲಾಯಿತು. ಮತ್ತೊಂದು ಆಚರಣೆಯ ಜಾತ್ರೆಗೆ ಅಲ್ಲಿ ಸಜ್ಜಾಗಿದ್ದಾರೆ ಅಲ್ಲಿನ ಜನ. ಮನೆ ಮನೆಗೆ ರೊಟ್ಟಿ ತರಲು ಅನ್ನದಾಸೋಹ ಭಕ್ತ ಮಂಡಳಿ ತಿಳಿಸಿದ್ರು. ಇದೇ ಒಂದು ನಿಟ್ಟಿನಲ್ಲಿ ಶ್ರೀ ಕಾಡಸಿದ್ದೇಶ್ವರ ಪಟಾಕಿ ಜಾತ್ರೆ ಜೊತೆಗೆ ರೊಟ್ಟಿ ಜಾತ್ರೆ ಸಹ ಅಲ್ಲಿ ಪ್ರಾರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ಮಹಿಳೆಯರು ಪ್ರತಿ ಮನೆ ಮನೆಯಿಂದ ರೊಟ್ಟಿ ಮಾಡಿಕೊಂಡು ಮೆರವಣಿಗೆಯ ಮುಖಾಂತರ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನಕ್ಕೆ ಬುತ್ತಿ ಹೊತ್ತು ತಂದಿದ್ದಾರೆ. ಪ್ರಸಾದಕ್ಕೆ ಸುಮಾರು 1 ಲಕ್ಷಕ್ಕೂ ಅಧಿಕ ರೊಟ್ಟಿ ಶೇಖರಣೆಯಾಗಿದೆ ಎಂದು ಶ್ರೀ ಕಾಡಸಿದ್ದೇಶ್ವರ ಅನ್ನದಾಸೋಹ ಭಕ್ತ ಮಂಡಳಿಯವರು ಮಾಹಿತಿಯನ್ನ ನೀಡಿದ್ದಾರೆ.
ಇದು ಇವತ್ತು ಬಂದಿದ್ವನ್ರಿ?
ಇವತ್ತು ಬಂದಿದ್ದು ಸರಿಯಾಗಿಂದ ಆಗ್ತದೆ.